ಪತ್ರಿಕಾ ಕಚೇರಿ ಮತ್ತು ಮುದ್ರಣಾಲಯದ ಉದ್ಘಾಟನೆ ಸಮಾರಂಭ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಹಿರಿಯ ನಾಡಿನ ಖ್ಯಾತ ಚಿಂತಕರಾದ ರಂಜಾನ್ ದರ್ಗಾ ಅವರೇ ಮತ್ತು ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಲೋಚನೇಶ್ ಹೂಗಾರ್ ಅವರೇ, ಹಿರಿಯರಾದ ಪಟ್ಟಣಶೆಟ್ಟಿಯವರೇ, ಅನಸೂಯ ತಾಯಿಯವರೇ ಹಾಗೂ ಈ ಪತ್ರಿಕೆಯನ್ನ ನಡೆಸುತ್ತಿರುವ ಅರಕೇರಿ ಸಹೋದರರಾದ ಶಿವರಾಜ್ ಮತ್ತು ಜಯರಾಜ್ ಅವರೇ, ಈ ಒಂದು ಶುಭ ಸಂದರ್ಭದಲ್ಲಿ ಭಾಗಿಗಳಾಗಿರುವ ಎಲ್ಲ ಶರಣರೇ, ಶರಣೆಯರೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ಹಾಗೂ ಈ Kannada Janashree ಪತ್ರಿಕೆಯ ಇವತ್ತಿನ ದಿನ ಲೋಕಾರ್ಪಣೆಗೊಂಡಿದ್ದು, ಈ ಪತ್ರಿಕೆ ಹಾಗೂ ಅದರ ಎಲ್ಲ ಏಳಿಗೆಗೆ ಶ್ರಮಿಸುತ್ತಿರುವಂತಹ ಆ ಎಲ್ಲ ಶರಣರಿಗೆ ಶುಭ ಹಾರೈಕೆಗಳನ್ನು ಕೋರುತ್ತಾ, ಹಲವಾರು ವರ್ಷಗಳಿಂದ ನಮ್ಮ ಶಿವರಾಜ್ ಅರಕೇರಿಯವರು ನಮ್ಮ ಜೊತೆಗೆ ಅನೇಕ ಸಾಮಾಜಿಕ ಪರಿವರ್ತನೆ, ಮಹಾಪುರುಷರ ವಿಚಾರಧಾರೆ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ ಇದ್ದು, ಅಂತಹ ವಿಚಾರವನ್ನು ಹೊಂದಿರುವಂಥ ಒಬ್ಬ ಯುವಕ ಇವತ್ತಿನ ದಿನ ಆ ಸಹೋದರರು ಈ Kannada Janashree ಅನ್ನುವಂಥ ದಿನಪತ್ರಿಕೆಯನ್ನ ತೆಗೀತಾ ಇದ್ದಾರೆ ಅಂತಂದ್ರೆ ನನಗೆ ಬಹಳ ಖುಷಿಯಾಗಿದೆ. ಸಮಾಜದಲ್ಲಿರುವಂತಹ ಏನು ಅನಿಷ್ಟ ಪದ್ಧತಿಗಳಿದ್ದಾವೆ, ಸಮಾಜ ಕೆಡಿಸುವಂತಹ ವಿಷಮತೆಯ ವಿಚಾರಧಾರೆಯ ವಿರುದ್ಧವಾಗಿ ಸಮಾಜವನ್ನು ಕೂಡಿಸುವಂತಹ, ಜೋಡಿಸುವಂತಹ, ಸಾಮಾಜಿಕ ಶಾಂತಿಯನ್ನು ಕಾಪಾಡುವಂತಹ ವಿಚಾರವನ್ನು ಇಟ್ಕೊಂಡು ಅವರು ಈ ಪತ್ರಿಕೆಯನ್ನು ನಡೆಸಲಿದ್ದಾರೆ. ಈಗಾಗಲೇ ನಮ್ಮ ಅನುಭವಿ ಪತ್ರಕರ್ತರು ಹೇಳಿದರು, ಇವತ್ತಿನ ದಿನ ಒಂದು ಮೀಡಿಯಾ ಅಂತಂದ್ರೆ ಅದು ಗೋಧಿಯ ಮೀಡಿಯಾವಾಗಿ ಆಳುವ ವರ್ಗದ ಕಾಲಾಳಾಗಿರುವಂತಹ ಒಂದು ಮೀಡಿಯಾ ನಮ್ಮ ದೇಶದಲ್ಲಾಗಿದೆ. ಸಮಾಜದಲ್ಲಿ ಶಾಂತಿಯ ಸ್ಥಾಪನೆಯ ಕರ್ತವ್ಯ ಮೀಡಿಯಾದಿದೆ, ಆದರೆ ಅದು ಇವತ್ತಿನ ದಿನ ಸಮಾಜದ ಶಾಂತಿಯನ್ನ ಭಂಗ ಮಾಡುತ್ತಾ, ಕೋಮು ಗಲಭೆಗಳನ್ನು ಹುಟ್ಟಾಕುತ್ತಾ, ಹಿಂಸೆ ಅಪರಾಧಗಳಿಗೆ ಪ್ರಚೋದನೆ ಕೊಡುವಂತಹ ವಿಚಾರಗಳನ್ನೇ ಹೆಚ್ಚು ಪ್ರಸಾರ ಮಾಡ್ತಾ ಇರುವುದು ಬಹಳ ದೊಡ್ಡ ದುರಂತ. ನಿಮಗೆ ನಾನು ಒಂದೇ ಒಂದು ಉದಾಹರಣೆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಈ ಧಾರವಾಡದಲ್ಲಿ ಹಿಂದೆ ಹಿರಿಯರಾದ ಸಂಶೋಧಕರಾಗಿರುವಂತಹ ಎಂ.ಎಂ. ಕಲಬುರ್ಗಿ ಹತ್ಯೆ ಆಯಿತು. ಈ ಹತ್ಯೆಗೆ ಮುಖ್ಯ ಕಾರಣ ನಾನೇನಂತೀನಪ್ಪ ಅಂತಂದ್ರೆ, ಈ ಟಿವಿ ನ್ಯೂಸ್ ಚಾನೆಲ್ನವರೇ ಮುಖ್ಯ ಕಾರಣ ಅಂತ ನನಗೆ ಅನಿಸ್ತಾ ಇದೆ. ಅವರು ಪದೇ ಪದೇ ಕರೆದು ಅವರನ್ನ ಮಾತಿನಿಂದ ಹಿಂಸಿಸಿ ಆ ವಿಷಯವನ್ನು ಹೆಚ್ಚು ಹೈಲೈಟ್ ಮಾಡದೆ ಹೋಗಿದ್ರ, ಆ ವಿಷಯನ್ನ ಕೇಳೇ ಕೆಲವು ಧರ್ಮಾಂಧರು ಧರ್ಮದ ನಶೆಯನ್ನ ಮಾಡಿಕೊಂಡು ಅವರ ಕೊಲೆಯನ್ನ ಮಾಡಿದ್ರು. ಏನಾದರೂ ಆ ಒಂದು ಚಾನೆಲ್ನಲ್ಲಿ ಅದನ್ನ ಪದೇ ಪದೇ ಪ್ರಸಾರವಾಗದೇ ಇದ್ರೆ ಅವರ ಕೊಲೆ ನಡೀತಾ ಇರಲಿಲ್ಲ. ಅದಕ್ಕೆ ನನಗೇನು ಅನಿಸ್ತಾ ಇದೆಯಪ್ಪ ಅಂತಂದ್ರೆ, ಈ ಚಾನೆಲ್ ನಡೆಸ್ತಕ್ಕಂಥ ಆಂಕರ್ಗಳು ಅಂತಂದ್ರೆ ಸರ್ಕಾರ ಮಾನ್ಯತೆ ಪಡೆದಿರುವಂತ ಭಯೋತ್ಪಾದಕರು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಸಮಾಜದಲ್ಲಿ ಭಯವನ್ನ ನಿವಾರಣೆ ಮಾಡುವಂತ ಕಾರ್ಯದವರಾಗಿದ್ದರೆ, ಆದ್ರೆ ಇವತ್ತವರು ಈ ಹಿಂಸೆಗೆ, ಭಯಕ್ಕೆ ಪ್ರಚೋದನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದು, ಇದು ಪತ್ರಿಕಾ ರಂಗಕ್ಕೆ ಮಾಡುವಂತ ಬಹಳ ದೊಡ್ಡ ಒಂದು ದ್ರೋಹ ಮತ್ತು ಸಮಾಜದಲ್ಲಿ ಬಹಳ ದೊಡ್ಡ ಒಂದು ಅಪರಾಧ ಅಂತ ನನಗನಿಸ್ತಾ ಇದೆ. ಅದಕ್ಕೆ ಇವತ್ತು ದಿನ ಬೆಳಗಾದ್ರೆ ನಾವು ನೋಡ್ತೀವಿ, ದಿನಾಲೂ ಕೂಡ ಆ ವಿಷಯಗಳು ಸಂಬಂಧ ಪಡೆದಿರ್ತಕ್ಕಂಥ ವಿಚಾರಗಳನ್ನ ಎತ್ಕೊಂಡು ಸಮಾಜದಲ್ಲಿ ದ್ವೇಷ, ಮಾತ್ಸರ್ಯ, ವೈಷಮ್ಯಗಳನ್ನು ತುಂಬುವಂತಹ, ಕೋಮು ಗಲಭೆಗಳು ಹುಟ್ಟುಹಾಕುವಂತಹ, ಜಾತಿ ವೈಷಮ್ಯ, ಧರ್ಮದ ವೈಷಮ್ಯ ಮಾಡುವಂತಹ ಈ ಪತ್ರಿಕೆಗಳು ಮಾಡ್ತಾ ಇರುವುದು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಹಾನಿ ಮಾಡಿದೆ. ಭವಿಷ್ಯದಲ್ಲಿಯೂ ಕೂಡ ಇದು ಮುಂದುವರೆದರೆ ಬಹಳ ದೊಡ್ಡ ಹಾನಿ ಆಗ್ತಾ ಇದೆ. ಅದಕ್ಕಾಗಿ ನಾನು ಕೂಡ ಈ Kannada Janashree ತಂಡಕ್ಕೆ ಏನ್ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಸಮಾಜವನ್ನ ಕೆರಳಿಸುವಂತಹ ವಿಚಾರಗಳನ್ನು ನಾವು ಪ್ರಸಾರ ಮಾಡಬಾರದು. ಸಮಾಜವನ್ನ ಕೂಡಿಸುವಂತಹ, ಸಮಾಜವನ್ನ ಶಾಂತಿಯಿಂದ ಬಾಳುವಂತಹ ವಿಚಾರಗಳನ್ನು ಅವರು ಕೊಡ್ತಾರೆ ಅನ್ನುವಂತಹ ಒಂದು ಆಶೆ ಮತ್ತು ವಿಶ್ವಾಸ ನನಗಿದೆ. ಯಾಕಂದ್ರೆ ಅವರು ಅನೇಕ ಮಹಾಪುರುಷರ ವಿಚಾರಧಾರೆಗಳೊಳಗೊಂಡ ಸಾಮಾಜಿಕ ಪರಿವರ್ತನೆಯ ಚಳವಳಿಯಿಂದ ಬಂದಿರತಕ್ಕಂಥವ್ರು. ಅದಕ್ಕಂತಹ ಒಂದು ವಿಚಾರ ಇಟ್ಕೊಂಡು ಅವರು ಮುಂದೆ ನಡೆಸಲಿ. ಈ ಪತ್ರಿಕೆ ತುಂಬಾ ಇಡೀ ನಮ್ಮ ರಾಜ್ಯ ತುಂಬ ಎಲ್ಲ ಬೆಳೆಯಲಿ ಮತ್ತು ಜನಸಾಮಾನ್ಯರಿಗೆ ನ್ಯಾಯ ಕೊಡುವಂತಹ ಪತ್ರಿಕೆ ಆಗಲಿ ಎಂದು ಹಾರೈಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣಾರ್ಥಿ.
ಹೊಸ ಪ್ರಯತ್ನಕ್ಕೆ ಬೇಕಿದೆ ನಿಮ್ಮಗಳ ಆಶೀರ್ವಾದ. ನೀವು ನೋಡಿ, ನಿಮ್ಮವರಿಗೂ ತಿಳಿಸಿ. ತಪ್ಪದೇ ನೋಡಿ Kannada Janashree news app. ಸುದ್ದಿಗಳಿಗಾಗಿ ಇಂದೇ ಡೌನ್ಲೋಡ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹರಸಿ ಹಾರೈಸಿ.